ನಂದೀಶಣ್ಣ, ನಂದೀಶಣ್ಣ, ಅಣ್ಣ ನಂದೀಶಣ್ಣ, ಬಾಣ ಇಲ್ಲಿ. ಯಾಕಲ್ಲ ಸೋಮಶೇಖರ ಹಿಂಗ್ ಕೂಕ್ಯಂತಿದ್ಯಾ? ಹಾ, ಏನ್ ಬೇಕು ಹೇಳೋ, ಕೊಡ್ತೀನಿ. ಅಣ್ಣ, ಒಂದು ಕಿಂಗ್ ಸಿಗರೇಟು, ಒಂದು ಬೆಂಕಿ ಪಟ್ನ, ಒಂದು ಪಟ್ನ ಚೈನಿ ಕೈನಿ ಬೇಗ ಕೊಡೋಣ, ಹೋಗ್ಬೇಕು. ಯಾರಲ್ಲ ನಂದೀಸ ಹುಡುಗ? ಹಾ, ಯಾತೋ ಇಬ್ರು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ತಾ ಇದ್ರಿ? ಏನೋ ಸಿಗರೇಟು ಪಗರೇಟು ಅಂತಿದ್ದ, ಯಾರಲ್ಲ ಹುಡುಗ? ಇನ್ನು ಈಟ ಈಟ ಇದ್ದಾನೆ, ಅಲ್ಲಿ ಸಿಗರೇಟು ಪಗರೇಟು ಅಂತಿದ್ದ, ಯಾರಲ್ಲ ಅವನು? ಎಲೆ, ನಮ್ ಕೋದಂಡನ್ ಮಗಲ್ವೇನ್ ಗೌಡ್ರಿ ಅವನು? ಏ, ಸೊಪ್ಪಿನ ವ್ಯಾಪಾರಕ್ಕೆ ಹೋಗ್ತಿದ್ನಲ್ಲ ಮೊದ್ಲು, ತರಕಾರಿ ಸೊಪ್ಪು ಮಾರ್ಕೊಂಡು ಒಳ್ಳೊಳ್ಳೆ ಮೇಲೆ ತಿರ್ಗ್ತಿರ್ಲಿಲ್ವ ಕೋದಂಡ? ಆ ಕೋದಂಡನ್ ಮಗ ಇವನು. ಹಾ, ಕಾಲೇಜ್ಗೆ ಹೋಗ್ತಾನೆ. ಅವ್ನು ಕಾಲೇಜ್ಗೆ ಹೋಗ್ಬೇಕಾದ್ರೆ ದಿನ ಬಂದು ಒಂದು ಕಿಂಗ್ ಸಿಗರೇಟುನು ಒಂದು ಪಟ್ನ ಚೈನಿ ಕೈನಿ ತಗೊಂಡು ಹೋಗ್ತಾನೆ. ಹ್ಞೂ. ಯಾಲ, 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 ನೋಡ್ದೇನ್ರಿ? ಹಾ, ಇನ್ನು ಮಕದ ಮೇಲೆ ನೆಟ್ಟು ಮೀಸೆನೆ ಬಂದಿಲ್ಲ, ಅಲ್ಲಿ ಸಿಗರೇಟ್ ಹೊಡಿಯಕ್ ಹೋಗ್ಕಾನಲ್ಲ ಈ ಹುಡುಗ, ಲೆಕ್ಕ ಹಾಕು. ಹಾ, ಇನ್ನೇ ಈಟ ಈಟ ಇದ್ದಾನೆ, ಅದೇ ತುಟಿ ಸೆಂದ್ಗಿಕ್ಕೆಂಬುದು, ಸಿಗರೇಟ್ ಸೇದೋದು, ಲೆಕ್ಕ ಹಾಕು. ನೋಡ್ದೇನ್ ಬೋರಜ್ಜ, ನೋಡ್ದೆ? ನೀವು ಸಣ್ಣ ಹುಡುಗರಾಗಿದ್ದಾಗ, ನಾವೆಲ್ಲ ಸಣ್ಣ ಹುಡುಗರಾಗಿದ್ದಾಗ ಈ ಬದುಕಿತ್ತೇ ಇದು. ಹಾ, ಯಾರ್ದನ ದೊಡ್ಡರ್ ಮುಂದೆ ಅಡಿಕೆಲೆ ಹಾಕ್ಯಂಬಕ್ಕೇನೆ ನಾವು ಗಡ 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 ನಡುಗ್ತಿದ್ವಿ. ಈಗ ಇಲ್ಲಿ ನಾವಿಬ್ರು ದೊಡ್ಡರ್ ಕುಂತಿದೀವಿ, ಬಂದು ನೇರ ನೇರವಾಗಿ ಕೇಳ್ತಾನಲ್ರಿ, ಸಿಗರೇಟ್ ಕೊಡ್ರಿ ಅಂತಾನ. ಈಗಿನ ಕಾಲ ಎತ್ತೋಕೈತೆ. ಲೇ ಬೋರಜ್ಜ, ಏನ್ಲ ಹಿಂಗಾದ್ರ ಪ್ರಪಂಚ? ಹಾ, ಭಯ ಭಕ್ತಿನೇ ಇಲ್ದಂಗೆ ಆಗ್ಬಿಟ್ಟೈತಲ್ಲ. ಭಯ ಭಕ್ತಿ ಮನೆ ಹಾಳಾಗ್ ಹೋಗ್ಲಿ, ಅವ್ರವ್ರ ಆರೋಗ್ಯದ ಗತಿ ಅವ್ರವ್ರ ಹಿಂಗೆ ಮಾಡ್ಕೊಂಡ್ರೆ ಹಂಗಲ್ಲ. ಹಾ, ದೊಡ್ಡರು ನಾವು ಏನೋ ಬೇಜಾರಿಗೆ ಒಂದು ಬೀಡಿ ಪಾಡಿ ಸೇದ್ಕೊಂಡ್ ಕತೆ ಹಾಕ್ತೀವಿ. ಹಾ, ನಾವು ಮಾಡೋದು ತಪ್ಪೇನ, ಆದ್ರೆ ನಮ್ಗೆ ವಯಸ್ಸಾಯೈತೆ, ಏನೋ ದಿನ ಕಳಿಬೇಕು, ಟೈಮ್ ಪಾಸ್ ಮಾಡ್ಬೇಕು ಅಂತ ಬೀಡಿ ಪಾಡಿ ಸೇದ್ತೀವಿ. ಇನ್ನು ಓದೋ ಹುಡುಗರು ಕಣ ಇವು. ಹಾ, ಲೇ ನಂದೀಸ, ನಿನ್ ಕೈ ಮುಗಿತೀನಿ ಕಣ್ಲ. ಲೇ, ಗೌಡ್ರಿಂಗ್ ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡ. ಇಂಥ ಸಣ್ಣ ಹುಡುಗರು ಬಂದ್ಬಿಟ್ರೆ ಬೀಡಿ ಸಿಗರೇಟ್ ಕೊಡ್ಬೇಡ ಕಣ ಅವ್ರಿಗೆ. ಹ್ಞೂ, ಕೆಟ್ಟ ಮೆಟ್ಟಿಡಿತಾವ್ ಕಣ್ಲ, ಕೊಡ್ಬೇಡ ಕಣ ಅವ್ರಿಗೆ. ಬೇಕಾದ್ರೆ ಅವ್ರ ಅಪ್ಪ ಅಮ್ಮಗೆ ಹೇಳೊಂದು ಮಾತ, ನಿನ್ಗೊಂದು 100 ರೂಪಾಯಿ ವ್ಯಾಪಾರ ಕಮ್ಮಿ ಆಗಲಿ, ನಾನು ಕೇಳು, ತಿಂಗಳು ಕೊನೆಗೆ ನಾನು ಕೇಳು, ಗೌಡ್ರೆ ನಿಮ್ಮಿಂದ ನಾವು 100 ರೂಪಾಯಿ ಕಮ್ಮಿ ಆಯ್ತು ಅಂತ ನಾನು ಕೇಳು, ನಾನು ದುಡ್ಡು ಕೊಡ್ತೀನಿ. ಆದರೆ ಇವು ಅಪ್ಪ ಅಮ್ಮಗಳು ಹೇಳೋದೆ ಮೊದಲು. ಇವ್ ನೋಡ್ಲ, ಇವ್ನು ಇನ್ನು ಕಾಲೇಜಿಗೆ ಫಸ್ಟ್ ಇಯರ್ಗೇನೋ ಹೋಗ್ತಾ ಇದ್ದಾನಲ್ಲ ಈಗ, ಈಗ ಅಲ್ಲೇನ ಸಿಗರೇಟ್ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಅಂದ್ರೆ, ಇವನು ಇನ್ನು ಫಸ್ಟ್ ಇಯರ್ ಮುಗಿಸಿ ಡಿಗ್ರಿ ಗಿಗ್ರಿ ಮುಗಿಸುವಾಗ ಎಣ್ಣೆ ಕುಡ್ಕೊಂಡೆ ಬರ್ತಾನೆ ಕಣಲಿ ಅಂತ ಇವನು. ಹ್ಞೂ. ಎಲೆ ಸುಮ್ನಿರಿ ಗೌಡ್ರಿ, ನಿಮ್ಮ ಮಾತು ಕೇಳ್ಬಿಟ್ರೆ ನಮ್ಮ ವ್ಯಾಪಾರ ಕೆಟ್ಟ ಮೆಟ್ಟಿಡಿತೈತಿ. ಹಾ, ಅಲ್ಲ ಗೌಡ್ರೆ, ಅವ್ರಿಗೆ ಇಲ್ಲ ಜವಾಬ್ದಾರಿ, ನಮ್ಗೆ ಯಾಕ್ರಿ ಗೌಡ್ರೆ? ಹಾ, ನಾ ಅವ್ರು ದುಡ್ಡು ಕೊಡ್ತಾರೆ, ನಾನು ಕೊಡ್ತೀನಿ ಅಷ್ಟೇನ. ಅವ್ರು ದುಡ್ಡು ಕೊಡ್ತಾರೆ, ನಾನು ಬೀಡಿ ಸಿಗರೇಟ್ ಕೊಡ್ತೀನಿ, ಅದ್ರಾಗ ಏನೈತೆ ನಂದು? ಅಲ್ಲ, ಅವ್ರು ತಿರ್ಗುಸ್ ನನ್ನೇ ಕೇಳಿದ್ರೆ ನಿನ್ಗೆ ಯಾಕಲ್ಲ ಅವೆಲ್ಲ ತಿಕ್ಕ ಮುಚ್ಕೊಂಡ್ ಕೊಡ್ಲಾ ಅಂತನ ಅವರು ನನ್ನ ಎದ್ರಿ ಮಾತಾಡಿ ನಾನೇನು ಮಾತಾಡಕ್ ಮಾತುಳಿತಾವೇನ್ರಿ ಗೌಡ್ರೆ? ಅದಕ್ಕೆ ನಮ್ಗೆ ಯಾಕೆ ಬೇಕು ಹೇಳು? ಈಗ ನೀವು ದುಡ್ಡು ಕೊಡ್ತೀರಾ, ಏನನ್ನ ಕೇಳಿದ್ರೆ ಕೊಡ್ತೀನಿ ನಾನು. ಅವರು ದುಡ್ಡು ಕೊಡ್ತಾರೆ, ಅವ್ರು ಕೇಳಿದ್ ನಾನು ಕೊಡ್ತೀನಿ ಅಷ್ಟೇನ. ಹ್ಞೂ, ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ ಗೌಡ್ರೆ. ಹಂಗಲ್ವಲ್ಲ ನಂದೀಸ, ಈಗಿನ ಮಕ್ಳಿಗೆ ಎಲ್ಲಾನು ಸುಲಭವಾಗಿ ಸಿಗ್ತಾ ಇತ್ತು ಕಣಲಿ. ಹ್ಞೂ, ಅವ್ರಿಗೆ ದುಡ್ಡು ದುಡಿಬೇಕು ಅಂದ್ರು ಕಷ್ಟ ಅನ್ನಿಸ್ತಿಲ್ಲ. ಅಪ್ಪಯ್ಯ ಅಮ್ಮಯ್ಯ 50-100 ಕೊಡ್ತಾ ಇರ್ತಾರೆ. ಹ್ಞೂ, ಕೆಟ್ಟು ಮೆಟ್ಟಿಳಿತಾ ಇದ್ದಾರೆ, ಚಟಕ್ ಬಲಿ ಆಗ್ತಾ ಇದಾರೆ ಕಣ್ಲ ಈಗಿನ ಮಕ್ಕಳು. ಹ್ಞೂ, ಯಾರ ಕೈಯಾಗನ ನೋಡು ಮೊಬೈಲು, ಯಾರ ಕೈಯಾಗನ ನೋಡು ಸಿಗರೇಟು, ಯಾರ ಕೈಯಾಗನ ನೋಡು ಬೀಡಿ, ಹನ್ಸು, ಸ್ಟಾರು, ಗುಟ್ಕ, ವಿಮಲ್ ಅಂತೆ, ಹಾಳ ಅಧ್ವಾನ ಏನೇನೋ ಹಾಕೊಂಡು ಅಗಿತಾವ್ ಕಣ್ಲ, ಹಾಳಾಗಿ ಹೋಗ್ತಾ ಇದಾವೆ. ಹಾ, ಇದನ್ನ ತಡಿಯಕ್ಕೆ ಯಾರ ಕೈಲೂ ಆಗ್ತಿಲ್ವಲ್ಲ. ಹಾ, ಎಂತೆಂಥರೋ ಬಂದ್ರು ನಮ್ಮ ಕರ್ನಾಟಕದಾಗೆ. ಇವ್ ಯಾತ್ಯಾತೋ ಸ್ಟಾರ್ ಅಂತೆ, ಸೂಪರ್ ಅಂತೆ, ವಿಮಲ್ ಅಂತೆ, RMD ಅಂತೆ, ಹಾ, ಇವ್ಯಾತ ಸಿಗರೇಟ್ ಅಂತೆ, ಬೀಡಿ ಅಂತೆ, ಇವನ್ ಯಾರು ಬ್ಯಾನ್ ಮಾಡಕ್ ಆಗ್ತಿಲ್ವಲ್ಲ. ಹಾ, ಒಂದು ಓಸ್ ದಿನ ಕಷ್ಟ ಆಕೈತ್ ಕಣೋ ಎಲ್ಲರಿಗೂ ಬ್ಯಾನ್ ಮಾಡಿದ್ದಾದ್ಮೇಲೆ. ಆಮೇಲೆ ಹೆಂಗ ಅದಕ್ಕೆ ಹೊಂದ್ಕೊಂಡು ಹೊಂದ್ಕೊಂಡು ಹೋಗ್ತಾರೆ. ಹ್ಞೂ, ಇವರು ಸಣ್ಣ ಸಣ್ಣ ಹುಡುಗರು ಇಂಥವಕ್ಕೆ ಎಣ್ಣೆ ಕುಡಿಯೋದಂತೆ, ಬೀಡಿ ಸೇದೋದಂತೆ, ಸಿಗರೇಟ್ ಸೇದೋದಂತೆ ಆಗ್ಬಿಟ್ರೆ ಗತಿ ಏನಲ್ಲ ನಂದೀಸ. ಲೇ, ಅಂಗಡಿ ಅಂಗಡಿ ಇಕ್ಕಿದ್ರಲ್ಲ ನೀವು, ನೀವೇ ಒಂದಿಟ್ಟು ಏನಾರ ಮಾಡ್ರಲ್ಲ. ನಮಸ್ಕಾರ ಗೌಡ್ರೆ. ಓಹೋ, ಪೊಲೀಸ್ ನಾಗರಾಜಪ್ಪನವರು ಸಾ, ಬನ್ನಿ ಸಾ. ಏನ್ ಸಾ ಅಪ್ರೂಪ ಆಗ್ಬಿಟ್ರಿ ನಡುವೆ, ಬರ್ಲೇ ಇಲ್ಲ ಊರ್ ಕಡೆಗೆ. ಮೊನ್ನೆ ದೇವ್ರು ಮಾಡಿ ಕರೆದ್ವಿ, ಅದಕ್ಕೂ ಬರ್ಲಿಲ್ಲ, ಊಟಕ್ಕೂ ಬರ್ಲಿಲ್ಲ. ಬರ್ರಿ, ಟೀ ಕುಡಿಯನ್ ಬರ್ರಿ, ಬರ್ರಿ ಸಾ, ಕುತ್ಕೊ ಬನ್ನಿ ಸಾ. ಇಲ್ಲ ಗೌಡ್ರೆ, ಸ್ವಲ್ಪ ಡ್ಯೂಟಿ ಮೇಲಿದ್ದೆ, ನಿಮ್ಮೂರಿಗೆ ಬರಬಾರ್ದು ಅಂತಾನೆ ಇರ್ತೀನಿ. ಏನ್ ಮಾಡ್ತೀರಾ, ಸ್ವಲ್ಪ ತರಲೆಗಳು ನಿಮ್ಮೂರಲ್ಲಿ ಜಾಸ್ತಿ ಆಗ್ತಾ ಇದಾವೆ ಈ ನಡುವೆ. ಹಾ, ಅದಕ್ಕೆ ನಿಮ್ಮೂರಿಗೆ ಬರಲೇಬೇಕಾಯ್ತು, ನಿಮ್ಮನ್ನು ಮಾತಾಡಿಸ್ಲೇಬೇಕಾಯ್ತು. ಟೀ ಕಾಫಿ ಏನು ಕುಡಿಯಲ್ಲ ಗೌಡ್ರೆ ಇತ್ತೀಚೆಗೆ. ಹಾ, ಮೊನ್ನೆ BP sugar ಜಾಸ್ತಿ ಆಗ್ಬಿಟ್ಟು ಡಾಕ್ಟ್ರು ಇವೆಲ್ಲ ಕುಡಿಬೇಡಪ್ಪ ಅಂತ ಹೇಳಿದ್ದಾರೆ. ಟೀ ಏನು ಕುಡಿಯಲ್ಲ. ನಿಜ ಸರ್, ನೀವು ಹೇಳ್ತಿರೋದು 100ಕ್ಕೆ 100 ನಿಜ. ಈ ಹೆಚ್ಚಾಗಿ ಕಾಫಿ ಟೀ ಕುಡಿಬಾರ್ದು. ಹ್ಞೂ, ಈ BP sugar ಬತ್ತವೆ, ಈಗ ನಮಗೂ ಇದಾವೆ. ಮೈ ತುಂಬ ಕಾಯಿಲೆ ಇಕ್ಕೊಂಡಿದ್ದೀನಿ. ಏನಂದ್ರೆ ಕಲ್ತ್ಕೊಂಬಿಟ್ಟಿದೀವಿ, ಹಾಳಾದ ನನ್ನ ಮಗನ್ ಕಾಫಿ ಟೀ ಕುಡಿಯೋದನ್ನ ಬಿಡೋಕ್ಕಾಗಲ್ಲ. ಹ್ಞೂ, ಒಂದು ಬೀಡಿ ಕಾಫಿ ಟೀ ಇಲ್ಲ ಅಂದ್ರೆ ಅವತ್ತಿಂದು ಜೀವನನೇ ಕಳ್ದಂಗೆ ಆಗಲ್ಲ. ಅದಿರ್ಲಿ, ಈಗ ಮನೆಗೆ ಫೋನ್ ಮಾಡಿ ಬಿಸಿ ರಾಗಿ ಮುದ್ದೆ ಸೊಪ್ಪಿನ ಸಾರು ಮಾಡಕ್ಕೆ ಹೇಳ್ತೀನಿ, ಉಂಡೆ ಹೋಗ್ಬೇಕು ಸರ್ ನೀವು. ಹಾಂ, ನಮ್ಮ ಊರಿಗೆ ಅಪರೂಪಕ್ಕೆ ಬಂದಿದ್ದೀರಾ, ದೇವ್ರಿಗೆ ಕರೆದ್ರು ಬರಲಿಲ್ಲ, ಹಬ್ಬಕ್ಕೆ ಕರೆದ್ರು ಬರಲಿಲ್ಲ, ಯಾವ್ದಕ್ಕೂ ಕರೆದ್ರು ಬರಲಿಲ್ಲ. ಈಗ ಇವಾಗ ಬಂದಿದ್ದೀರಾ, ಮನೆಗೆ ಫೋನ್ ಮಾಡಿ ಬಿಸಿ ಬಿಸಿ ರಾಗಿ ಮುದ್ದೆ ಸೊಪ್ಪಿನ ಸಾರು ಮಾಡಕ್ಕೆ ಹೇಳ್ತೀನಿ, ಉಂಡೆ ಹೋಗ್ಬೇಕು ನೀವು. ಇಲ್ಲ ಗೌಡ್ರೆ, ಟೈಮ್ ಇಲ್ಲ ಇವಾಗ, ನಾನು ಇದ್ದು ಊಟ ಮಾಡ್ಕೊಂಡು ಹೋಗಕ್ಕಾಗಲ್ಲ. ನಾನು ಯಾವುದೋ ಒಂದು ಕೇಸ್ ಮೇಲೆ ನಿಮ್ಮ ಊರಿಗೆ ಬಂದಿದ್ದೀನಿ, ಒಂದು ವಿಚಾರಣೆ ಉದ್ದೇಶಕ್ಕೋಸ್ಕರ ಬಂದಿದ್ದೀನಿ. ಈಗ ನಿಮ್ಮೂರಲ್ಲಿ ಒಬ್ಬ ಸೋಮಶೇಖರ ಅಂತ ಹುಡುಗಿದಾನ ಗೌಡ್ರೆ? ಹಾ, ಅವನ ಮೇಲೆ ಒಂದು ಕೇಸ್ ಆಗಿದೆ, ಅದ್ರ ವಿಚಾರಣೆ ಸಂಬಂಧ ನಾನು ಬಂದಿರೋದು. ನಿಮ್ಮೂರಲ್ಲಿ ಸೋಮಶೇಖರ ಅಂತ ಹುಡುಗ ಇದಾನ ಗೌಡ್ರೆ? ಲೇ ನಂದೀಸ, ನಮ್ಮೂರಾಗೆ ಸೋಮಶೇಖರ ಅಂತ ಯಾರನ್ನ ಹುಡುಗ ಇದ್ದಾನೆ ಅಲ್ಲ? ಯಾರಲ್ಲ ಸೋಮಶೇಖರ ಅಂದ್ರೆ? ಇದೇನ್ರಿ ಗೌಡ್ರೆ ಹಿಂಗಂಬ್ತೀರ? ಈಗ ಬಂದು ಸಿಗರೇಟು ಚೈನಿ ಕೈ ತಗೊಂಡೋದ್ನಲ್ಲ, ಅವನೇನ ಸೋಮಶೇಖರ? ಹ್ಞೂ, ಅದೇ ಕೋದಂಡನ್ ಮಗ, ತರಕಾರಿ ವ್ಯಾಪಾರ ಮಾಡ್ತಾನೆ ಅಂತ ಆಗ್ಲೇ ಹೇಳಿಲ್ವೇ? ಆ ಕೋದಂಡನ್ ಮಗನೇ ಸೋಮಶೇಖರ. ಗೌಡ್ರೆ ಗೌಡ್ರೆ, ಆ ಪೊಲೀಸ್ನವ್ರು ಏನಕ್ಕೆ ಬಂದೇವ್ರೆ ಕೇಳ್ರಿ. ಅವನು ಮೊದ್ಲೇ ಅವನು ಶೇಖರ, ಸೋಮಶೇಖರ ಒಂದ್ರ ಒಟ್ಟು ಕಿಲಾಡಿ ನನ್ನ ಮಗ, ತರಲೆ ನನ್ನ ಮಗ. ಏನು ಯಾರ ತ ಜಗಳ ಮಾಡ್ಕಣವನು, ಏನು ಮಾಡ್ಕಣವನು ಕೇಳ್ರಿ ಪೊಲೀಸ್ನವ್ರ. ಒಂದ್ರ ಒಟ್ಟು ಹಂಗೆ ಮೆತ್ತಗೆ ಕೇಳ್ರಿ ನೋಡೋಣ ಏನು ಹೇಳ್ತಾರೆ ಪೊಲೀಸ್ನವರು. ಓ, ಗೊತ್ತು ಸಾ, ಅವ್ನು ಸೋಮಶೇಖರ್ ನಮ್ಮೂರನ್ನ ಹೇಳ್ರಿ, ನಮ್ಮ ಹುಡುಗನೇನ. ಹಾಂ, ಯಾಕೆ ಸಾ, ಏನಾನ ಏನ ಫಜೀತಿ ಮಾಡ್ಕೊಂಡವನೇ? ಏನು ತೊಂದರೆ, ಏನು ತಾಪತ್ರಯ? ಅಲ್ಲ, ನೀವಿಲ್ಗಾನ ಹುಡುಕ್ಕೊಂಬಂದಿದ್ದೀರ ಅಂದಮೇಲೆ ಏನೋ ದೊಡ್ಡ ಕೆಲಸನೇ ಮಾಡಿರ್ತಾನ ಅವನು. ಏನು ಮಾಡ್ಯವನ್ ಸಾ ಅಂತದ ಹೇಳ್ರಿ ಇಲ್ಲೇ ನಾ ನೋಡೋಣ, ನಮ್ಮ ಕಡೆಯಲ್ಲಿ ಆಗಂಗಿದ್ರೆ ಬಗೆಹರ್ಸೋಣ, ಇಲ್ಲ ಅಂದ್ರೆ ಅದೇನು ಎತ್ತ ಅಂತ ಅವನ್ನೇ ಕರ್ಸೋಣ. ಹೇಳ್ರಿ ಸಾ, ಏನಾಯ್ತೆ? ಇಲ್ಲ ಗೌಡ್ರೆ, ಆ ಥರ ಎಲ್ಲ ಹೇಳೋಕ್ಕಾಗಲ್ಲ, ಅದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ಲು. ನೀವು ಯಾವಾಗ ಸಿಗ್ತೀರಲ್ಲ ಅವಾಗ ಹೇಳ್ತೀನಿ. ಹಾಂ, ಸ್ವಲ್ಪ ಅಂದರೆ ಹುಡುಗಗೆ ಹುಷಾರಾಗಿರಕ್ಕೆ ಹೇಳಿ, ಯಾಕಂದರೆ ಸ್ವಲ್ಪ ಲಾಕ್ ಆಗಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ ಅವ್ನು ಹೊರಗಡೆ ಬರೋದು. ಹಾಂ, ಅವನ ಮೇಲೆ ತುಂಬ ಕಂಪ್ಲೇಂಟ್ಗಳು ಬರ್ತಾ ಇದೆ, ಕೇಸ್ಗಳು ಆಗ್ತಾ ಇದ್ದಾವೆ. ಸ್ವಲ್ಪ ಹುಷಾರಾಗಿರಕ್ಕೆ ಹೇಳಿ. ಕಾನ್ಫಿಡೆನ್ಸಿಯಲ್ ಇದೇನು ಸಹ ಹಿಂಗಂದ್ಬಿಟ್ರೆ ಇರತಕ್ಕ ಇದ್ದು. ಹಾಂ, ಆ ಹುಡುಗನ್ ನೋಡಿರಂಗೆ ಕಾಮಲ್ವಲ್ಲ. ಈಗ ಬಂದಿದ್ದ ಇಲ್ಲಿ ಅಂಗಡಿ ಮಂತ ಯಾತ ತಾಣೋಗನ ಅಂತ ಬಂದಿದ್ದ ನೋಡಿದೆ. ಅವನು ಹೋದ ಹುಡುಗ ಅಮ್ಮಂಗೆ ಕಂಡ. ಆದರೂ ಇಂಥವಕ್ಕೆಲ್ಲ ಏನು ಮಾಡ್ಕೊಂಡಿದ್ದನು? ಏ ಹೇಳಿ ಸಾ, ಅದೇನಾಕೈತಿ ಇನ್ನೇನು? ನಾನು ನಂದೀಶ ನಮ್ಮ ಬೋರಾಜಿನೇ ಮೂವರೇ ಇರೋದು, ಯಾರಿಗೂ ಹೇಳಲ್ಲ ನಾವೇನು. ಏನು ಮಾಡ್ಕೊಂಡಿದ್ದೆ, ಎತ್ ಮಾಡ್ಕೊಂಡಿದ್ದೆ ಹೇಳ್ರಿ ಅಂದ್ರೆ ಒಟ್ಟು. ಹ್ಞೂ, ಹೇಳಿ ಸಾ, ಎಲ್ಲ ನಮ್ಮೂರರೇನ. ಗೌಡ್ರೆ, ಹೇಳ್ತೀನಿ ಕೇಳಿ, ಅದು ಸ್ವಲ್ಪ ವಿಚಾರ ದೊಡ್ಡದಾಗೋ ಥರ ಕಾಣ್ತಾ ಇದೆ. ಹಾಂ, ಅವನು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇಲ್ಲ, ಬೇರೆ ಬೇರೆ ಕೆಲಸಗಳ್ನ ಮಾಡ್ತಿದ್ದಾನೆ. ಸೊ ಸ್ವಲ್ಪ ಹುಷಾರಾಗಿರಕ್ಕೆ ಹೇಳಿ. ಹಾಂ, ಇದು ನನ್ನ ಹತ್ರ ಮಾಹಿತಿ ಇದೆ, ನಮ್ಮ ಇನ್ಸ್ಪೆಕ್ಟರ್ ಹತ್ರ ನನ್ನ ಮಾಹಿತಿ ಹೋಯ್ತು ಅಂತ ಅಂದರೆ ಗ್ರಹಚಾರ ನೆಟ್ಗಿರಲ್ಲ ಒಂದು. ಹೇಳ್ತೀನಿ ಕೇಳಿ, ಅವ್ರು ಯಾರ ಮಗನೋ ಏನೋ ಗೊತ್ತಿಲ್ಲ, ಅವನು ಓದ್ತಿದ್ದಾನೆ, ಇನ್ನೂ ಚಿಕ್ಕ ವಯಸ್ಸು, ಅವನಿಗೆ ಭವಿಷ್ಯ ತುಂಬ ಚೆನ್ನಾಗಿದೆ. ಈಗೇನಾದರೂ ಅವ್ನು ತಪ್ಪು ದಾರಿಗೆ ಹೋದ ಅಂತ ಅಂದರೆ ಭಾಳ ಕಷ್ಟ ಆಗುತ್ತೆ. ಏನು ಗೌಡ್ರೆ, ಹುಡುಗಿರ ವಿಚಾರಕ್ಕೆಲ್ಲ ಹೋಗ್ತಿದ್ದಾನೆ ಗೌಡ್ರೆ ಅವನು. ಹಾಂ, ಹುಡುಗಿ ವಿಚಾರಕ್ಕೆ ಹೋಗಿ ಲವ್ ಗಿವ್ ಮಾಡಿದ್ರೆ ಅದೊಂಥರ ಬೇರೆ ಥರ, ಹುಡುಗಿರ್ನ ಎದುರಿಸೋದು, ಹಾಂ, ಅಲ್ಲಿಗೆ ಬಾ ಅನ್ನೋದು, ಇಲ್ಲಿಗೆ ಬಾ ಅನ್ನೋದು, ಇದೆಲ್ಲ ಬೇಕಾ ಗೌಡ್ರೆ ಅವನಿಗೆ? ಹಾಂ, ಹುಡುಗಿರ ತಂದೆಗಳು ಬಂದು ನಮ್ಮ ಹತ್ರನ ತಂದೆ ತಾಯಿ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಈ ಥರ ಒಬ್ಬ ಸೋಮಶೇಖರ್ ಅನ್ನೋ ಹುಡುಗ ಈ ಥರ ಎಲ್ಲ ಪ್ರಾಬ್ಲಮ್ ಮಾಡ್ತಿದ್ದಾನೆ, ಬಸ್ಗೆ ಹೋಗ್ಬಿಟ್ಟು ಬಸ್ನಲ್ಲೆಲ್ಲನ ಅವ್ನು ಕೀಟ್ಲೆ ಕೊಡೋದು, ಚುಡಾಯಿಸೋದು, ಹಾಂ, ನೀವು ಬರಲಿಲ್ಲ ಅಂದರೆ ಚಾಕು ತಗೊಂಡು ಚುಚ್ತೀನಿ ಅನ್ನೋದು, ಆ್ಯಸಿಡ್ ಹಾಕ್ತೀನಿ ಅನ್ನೋದು, ಈ ಥರ ಎಲ್ಲ ಮಾಡ್ತಿದ್ದಾನಂತ ಅವ್ನು ಸೋಮಶೇಖರ್. ನೋಡಿ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಮತ್ತೆ ಎಲ್ಲೂ ಬಾಯಿ ಬಿಡೋಕೆ ಹೋಗಬೇಡಿ. ಅವನೊಂದ್ಸಲಿ ನಾನು ಮೀಟ್ ಮಾಡಬೇಕು ಗೌಡ್ರೆ. ಹಾಂ, ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಂಬರ್ತೀರೋ ಇಲ್ಲ ನಿಮ್ಮೂರಲ್ಲೇ ಮಾತಾಡಿಸ್ತೀರೋ ಗೊತ್ತಿಲ್ಲ ನನಗೆ. ಒಂದು ವಾರ 15 ದಿನ ಟೈಮ್ ಕೊಡ್ತೀನಿ. ಅವ್ನು ಮತ್ತೆ ಬದಲಾದ್ಗಿ ಅವ್ನು ಮೊದಲಿನ ಥರ ಇದ್ದರೆ ಓಕೆ, ಇಲ್ಲ ಮತ್ತೆ ಅವನು ಅದೇ ಥರನೇ ಅವನು ರೌಡಿ ಥರ ಹೋಗೋದು, ಹುಡುಗಿಯರನ್ನ ಅಡ್ಡ ಹಾಕೋದು, ಅಥವಾ ಚಾಕು ಎದುರಿಸೋದು, ಇವೆಲ್ಲ ಮಾಡಿದ್ರೆ ಮತ್ತೆ ಅವ್ನು ಎಲ್ಲಿ ಬಾಲ ಕಟ್ ಮಾಡಬೇಕು ಅಂಬೋದು ನಮಗೆ ಗೊತ್ತಿದೆ, ಚೆನ್ನಾಗಿ ಕಟ್ ಮಾಡ್ತೀವಿ. ಏನೋ ನೀವು ದೊಡ್ಡವರು ಹಿರಿಯರು ಇದ್ದೀರಾ ಅಂತ ಕೇಳಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಕಾನ್ಫಿಡೆನ್ಷಿಯಲ್ ಮ್ಯಾಟ್ರು, ಹುಡುಗಿರು ವಿಚಾರ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಗೌಡ್ರೆ ಅಷ್ಟೇ. ನಿಮ್ಮೂರನು ಒಂದು ಮಾತು ನೀವು ಹೇಳ್ಬಿಡಿ ಬುದ್ಧಿನ. ಓಹೋ, ಹಂಗೆ ಅಂದ್ರಿ ಸಾಹೇಬ್ರೆ ಹಂಗಾರೆ? ಹಾಂ ಹಾಂ, ತಡಿ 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 ತಡಿ. ನಾನು ಏನು ಅನ್ಕೊಂಡಿದ್ದೆ, ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡು ಇದ್ದಾನೆ ಅಂತ ಅನ್ಕೊಂಡಿದ್ದೆ. ಇವಕ್ಕೆಲ್ಲ ಕೈ ಹಾಕಿಬಿಟ್ಟವನೇ ಅಂತ ಅಂದರೆ ಅವನಿಗೆ ಸರಿಯಾಗಿ ಬಿಸಿ ಮುಟ್ಟಿಸ್ಬೇಕು. ಇದಕ್ಕೆ ನಾನು ಮಾತಾಡಿದ್ರೆ ಸರಿಯಾಗಲ್ಲ, ನಮ್ಮ ಸೀನಪ್ಪನೇ ಬರಬೇಕು. ಅವ್ನು ಸೀನಪ್ಪ ಬಂದರೆ ಚಂದ, ಲೇ ಬೋರಾಜ, ಹುಡುಗಲ್ಲ, ಅವ್ನು ಸೀನಪ್ಪನ ಕರ್ಕೊಂಬ ಹೋಗಲ್ಲ, ಹೋಗಿ ಸೀನಪ್ಪನ ಕರ್ಕೊಂಬ, ಆಮೇಲೆ ಎಲ್ಲ ಕುತ್ಕೊಂಡು ಮಾತಾಡೋಣ. ಇದು ನಾನು ಒಬ್ಬನೇ ಕುತ್ಕೊಂಡು ಮಾತಾಡ್ರೆ ಚೆನ್ನಾಗಿರಲ್ಲ ಸರ್. ಅವ್ನು ನಮ್ಮ ಸೀನಪ್ಪ ಬರಬೇಕು, ಮಾತಾಡಬೇಕು. ಯಾರು ಗೌಡ್ರೆ ಸೀನಪ್ಪ ಅಂದರೆ? ಅದು ಯಾವಾಗಲೂ ಟೈಟಾಗಿ ಎಣ್ಣೆ ಕುಡ್ಕೊಂಡು ತೂರಾಡ್ತಿರ್ತಾನಲ್ಲ, ಅವನ ಗೌಡ್ರೆ ಸೀನಪ್ಪ ಅಂದರೆ? ಅವನು ನನ್ನ ಕೈಗೆ ಸಿಗಬೇಕು ಗೌಡ್ರೆ, ನೆಕ್ಸ್ಟ್ ಟೈಮು ನಾನೇ ಹೊಡೆದಾಕ್ಬಿಡ್ತೀನಿ ಅವನ್ನ. ಏನ್ರಿ ಗೌಡ್ರೆ ಅವ್ನ ಧೈರ್ಯ ಅವನದು? ಪೊಲೀಸ್ ಸ್ಟೇಷನ್ಗೆ ಎಣ್ಣೆ ಹಾಕೊಂಬರ್ತಾನೆ. ಹಾಂ, ವ್ಯಕ್ತಿ ಮಾತ್ರ ಭಾಳ ಒಳ್ಳೆ ವ್ಯಕ್ತಿ, ಆದ್ರೆ 24 ಗಂಟೆ ಎಣ್ಣೆ ಕುಡ್ಕೊಂಡು ಏನ್ರಿ ಗೌಡ್ರೆ ಅದು ಅಸಭ್ಯ ವರ್ತನೆ? ಛೇ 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 ಛೇ, ಸಾ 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 ಸಾ, ಅವನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಿ ನೀವು. ಹಾಂ, ಅವ್ನು ಸೀನಪ್ಪ ಭಾಳ ಒಳ್ಳೆ ಮನ್ಸ ಅವನು. ಹ್ಞೂ, ಈಗ ನಮ್ಮ ಸುತ್ತಮುತ್ತ ನಾಲ್ಕೈದು ಹಳ್ಳಿ 10 ಹಳ್ಳಿ ಕೇಳ್ರಿ ಅವ್ನು ಸೀನಪ್ಪನ ಬಗ್ಗೆನ, ಭಾಳ ಒಳ್ಳೆ ವ್ಯಕ್ತಿ. ಏನ್ ಮಾಡ್ಚ, ಈ ಅನಿಷ್ಟ ಎಣ್ಣೆ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟು ಎಲ್ಲಾರ್ ತಗು ಚೀತು ಅನ್ನಿಸ್ಕೊಂತಾನ ಅಷ್ಟೇ. ಹ್ಞೂ, ಯಾರೇ ಫಸ್ಟ್ ಟೈಮ್ ನೋಡ್ಬಿಡ್ಲಿ ಅವನ್ನ, ಏ ಇವ್ನು ದೊಡ್ಡ ಕುಡುಕ್ ನನ್ನ ಮಗ, ರೌಡಿ ನನ್ನ ಮಗ ಅನ್ಕೊಂತಾರೆ. ಅವನ್ ತಗುಕಂಡು ಮಾತಾಡಿ ಅವನ ಬಗ್ಗೆ ವಿಚಾರ ತಿಳ್ಕೊಂಡಾಗ್ಲಿ ಅವನ ಬಗ್ಗೆ ಗೊತ್ತಾಗೋದು. ಭಾಳ ಒಳ್ಳೆ ಮನ್ಸ ಸಾ ಅವನು. ಹ್ಞೂ ಸಾಹೇಬ್ರು, ಹಿಂಗಂತೀನಿ ಅಂತಲ್ಲ, ಭಾಳ ಒಳ್ಳೆ ಮನ್ಸ, ವಿಚಾರವಂತ. ಆ ವಿಚಾರ ಆಗಲಿ, ಈ ವಿಚಾರ ಆಗಲಿ, ರೈತರ ಬಗ್ಗೆ ಆಗಲಿ, ಸರ್ಕಾರದ ಬಗ್ಗೆ ಆಗಲಿ, ಮಾಹಿತಿ, ಕೊಲೆ, ದರೋಡೆ, ಬೀಡಿ, ಬೆಂಕಿ ಎಲ್ಲ ತಿಳ್ಕೊಂಡವನೇ ಸಾ ಅವನು. ಹ್ಞೂ, ಎಲ್ಲ ತಿಳ್ಕೊಂಬಿಟ್ಟವ್ನಿ. ಅದಕ್ಕೆ ನಮ್ಮೂರಾಗ ಅವ್ನು ಸೀನಪ್ಪ ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಸೀನಪ್ಪ ಅಂತಾರೆ. ಅದಕ್ಕೆ ನಾನು ಅವನು ಕರೆಸಿದ್ದು. ನ್ಯಾಯಯುತವಾಗಿರ್ಬೇಕು. ಈಗ ಗೌಡ್ರೆ, ಎತ್ತ ಮಗ ಆಗಲಿ, ಎತ್ತ ಮಗ ಆದ್ರೂ ಶಿಕ್ಷೆ ಕೊಡೋಂಥ ವ್ಯಕ್ತಿ ಅವ್ನು ಸೀನಪ್ಪ. ಅದಕ್ಕೆ ನಾನು ಕರಿತಿರೋದು. ಅವನು ಬರಲಿ, ಅದೇನು ಹೇಳ್ತಾನೆ ಕೇಳೋಣ. ಬೇಕಾದ್ರೆ ಅವನು ಪೊಲೀಸ್ ಸ್ಟೇಷನ್ಗೆ ಕರ್ಸನ್ ಅಂದ್ರೆ ಕರ್ಸನ್ ಬಿಡ್ರಿ ಅವ್ನು ಸೋಮಶೇಖರನ್ನ, ಅದ್ರಾಗ ಏನೈತೆ ನಮ್ಗೆ? ಈಗ ಗೌಡ್ರೆ, ನಾನಾಗಲಿ ಸೀನಪ್ಪ ಆಗಲಿ ನಮ್ಮ ಊರರಾಗಲಿ, ನಾವು ತಪ್ಪು ತಪ್ಪೇ, ಯಾವನನ್ನಾಗಲಿ ಏನೋ ಸಣ್ಣ ಪುಟ್ಟ ತಪ್ಪಾದರೆ ತಿದ್ಕೊಂಬಕ್ಕೆ ಅವಕಾಶ ಕೊಡೋಣ. ಅದನ್ನ ಬಿಟ್ಟು ದೊಡ್ಡ ಮಟ್ಟದ ತಪ್ಪುಗಳಾದರೆ ನಾನಾಗಲಿ ನಮ್ಮ ಸೀನಪ್ಪ ಆಗಲಿ ನಾವು ಯಾವುದೇ ಕಾಲಕ್ಕೂ ಮುಲಾಜಿಲ್ಲ ಅದ್ರಾಗ. ದಂಡಂ ದಸಗುಣಂ ಅಷ್ಟೇ. ಅವ್ನು ಸೀನಪ್ಪ ಬರ್ಲಿ, ನಿಲ್ಸ್ರಿ ಮಾತಾಡೋಣ. ಲೇ ಲೇ ನಂದೀಶ, ನಿನ್ನ ನಿಂತ್ಕೊಂಡು ಮಿಕ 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 ನೋಡ್ತಿದ್ದಾರಲ್ಲ, ಹೋಗಲ್ಲ ಸಾಹೇಬ್ರು ಬಂದಿರೋ ಹೋಗಲ್ಲ, ಒಳ್ಳೆ ಪೆಸಲ್ ಟೀ ಮಾಡೋಗಲ್ಲ. ಹೆಂಗಿರ್ಬೇಕು ಅಂದ್ರೆ ಸಾಹೇಬ್ರು ಕುಡಿದ್ರೆ ಇಲ್ಲಿಂದಾನೆ ಅವ್ರ ಸ್ಟೇಷನ್ಗೆ ಆರ್ಡರ್ ಮಾಡ್ಬೇಕು ಟೀನ, ಹಂಗೆ ಮಾಡ್ಬೇಕು. ಗಟ್ಟಿ ಹಾಲು ಹಾಕಿ ಮಾಡ ಏರೇ, ಏನೋ ಹೊಸ ನೀರ ಇದಾವೆ ಅಂತ ಹೇಳ್ಬಿಟ್ಟು ಬರೇ ನೀರೇ ಕುಂಬ್ರಿಸ್ಬಿಟ್ಟು ಟೀ ಸೊಪ್ಪನ್ನು ಸಕ್ಕರೆ ಹಾಕಿ ತರಬೇಡ, ಒಂದಿಷ್ಟು ಚಂದ ಹಾಕಿ ಮಾಡು ಟೀನ. ಹಾಂ, ಸಾಹೇಬ್ರು ಇನ್ನೊಂದಿನ ಇಲ್ಲಿಗೆ ಬಂದು ಕುಡ್ದು ಹೋಗ್ಬೇಕು ನಾವು, ಹಂಗೆ ಮಾಡು ಟೀ. ಹೋಗು, ಹೋಗಿ ಟೀ ಮಾಡ್ಕೊಂಬ ಹೋಗಿ. ಹೇಳಿ ಸಾ, ಇನ್ನೇನು ಸಮಾಚಾರ ಹೇಳ್ರಿ ಸಾ. ಗೌಡ್ರೆ ಗೌಡ್ರೆ, ಏನೇ ನಾನು ಟೀ ಕಾಫಿ ಕುಡಿಯಲ್ಲ ಅಂತಂದ್ರು ನೀವು ಬಲಂತ ಮಾಡಿ ತಿರ್ಗ ಇವೆಲ್ಲ ಯಾಕೆ ಅಂತ ನಾನು. ಆ ಅಲ್ಲ ಸರ್, ಈಗ ನೀವು ಕಾರ್ನಾಗ ಬಂದಿದ್ದೀರೋ ಗಾಡ್ಯಾಗ ಬಂದಿದ್ದೀರಾ ಹೇಳ್ರಿ? ಇಲ್ಲ, ನಮ್ಮದು ಪೊಲೀಸ್ ಜೀಪ್ ಬಂದಿದೆ. ಯಾಕೆ ಗೌಡ್ರೆ, ಏನಾಯಿತು? ಎಲೆ ಏನಿಲ್ಲ ಸಾ, ಹೆಂಗೂ ನಿಮ್ಮದು ಕಾರ್ ಬಂದಿತ್ತಲ್ಲ ಜೀಪು, ನಮ್ಮಂತಕಾಗ ಆಸೆ ಹಂಗೆ ಬಂದಿದ್ರೆ ಹಿಂದಾಸೆ ಒಂದೆರಡು ಕಾಯಿನೂ ಸೊಪ್ಪು ಎಲ್ಲ ಕೊಡೋರು ನಮ್ಮ ಹೆಂಗಸ್ರು, ತಗೊಂಡೋಗ್ಬೋದಾಯ್ತು ಅಂತ ನಾನು ಅಷ್ಟೇ ಕೇಳಿದ್ದು. ಬೇಡ ಗೌಡ್ರೆ, ಏನು ಬೇಡ, ನಿಮ್ದೇನು ಕೊಡೋ ಮನಸ್ಥಿತಿ ಐತಲ್ಲ ನಮ್ಗೆ ಅಷ್ಟೇ ಸಂತೋಷ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇದ್ಕೊಂಡು ಹೋಗ್ಬಿಟ್ರೆ ನಮ್ಮ ನಿಮ್ಮ ನಡುವೆ ಯಾವ ತೊಂದರೆನೂ ಇರಲ್ಲ.
ನಿಮ್ಮ ಈ ಮನ್ಸಿಗೆ ನಮಗೆ ಭಾಳ ಖುಷಿ ಆಯ್ತು ಗೌಡ್ರೆ. ನಮ್ಗವೆಲ್ಲ ಏನು ಬೇಡ ಬಿಡಿ. ಸರಿ ಆಯ್ತು ಬಿಡ್ರಿ, ನಾನೇ ಆ ಕಡೆಗೆ ಬರ್ತೀನಿ, ಯಾವಾಗ ಸ್ಟೇಷನ್ ಕಡೆಗೆ ತಂದು ಕೊಡ್ತೀನಿ ಬಿಡ್ರಿ. ಎಲ್ಲಿ ಗೌಡ್ರೆ, ಇವ್ನು ಸೀನಪ್ಪ ಬರ್ತೀನಿ ಅಂತ ಹೇಳ್ದನು, ಬರಲೇ ಇಲ್ಲ. ಆ ಸೀನಪ್ಪನ್ ಕರ್ಕೊಂಡ್ ಬರ್ತೀನಿ ಅಂತ ಯಾವ್ದೋ ಅಜ್ಜನ್ ಕಳಿಸ್ದೆ, ಅವನು ಬರಲಿಲ್ಲ. ಬರ್ತಾರೆ ಸಾ, ಎರಡೇ ಎರಡು ನಿಮಿಷ ಬರ್ತಾರೆ, ಬರ್ರಿ ಕುಕ್ಕ ಬರ್ರಿ.